ಕೂಡ ಇನ್ಕ್ಲೂಡಿಂಗ್ ಎಲ್ಲ ಇದ್ದಾರೆ ಅಷ್ಟ್ರು. ನಾವು ಈ ಸ್ಟೇಷನ್
ನೀರಿನ ಪೌಚ್ದಲ್ಲಿ ನಟ್ ಬೋಲ್ಟ್ ಪ್ರಕರಣ, ಕ್ಯಾರಿಬೋ ಕಾರ್ಮಿಕರ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ ತಾಲೂಕಿನ ಗೋರ್ಬಾಳ ಗ್ರಾಮದಲ್ಲಿರುವ ಕ್ಯಾರಿಬೋ ಕಂಪನಿಯ ಕುಡಿಯುವ ನೀರಿನ ಪೌಚ್ದಲ್ಲಿ ನಟ್ ಬೋಲ್ಟ್ ಒಂದು ಪತ್ತೆಯಾಗಿತ್ತು. ನೀರಿನ ಪೌಚ್ ಖರೀದಿಸಿದ ಕರ್ವೆ ಮುಖಂಡರಾದ ಅಶೋಕ್ ಪೂಜಾರಿ ಮತ್ತು ಮಹಾಂತೇಶ್ ವಕ್ಕಲಕುಂಟಿ ನೀರು ಕುಡಿಯುವ ಸಂದರ್ಭದಲ್ಲಿ ಪೌಚ್ನಲ್ಲಿ ನಟ್ ಬೋಲ್ಟ್ ಪತ್ತೆಯಾಗಿದ್ದರಿಂದ ಸಂಬಂಧಪಟ್ಟ ಇಲಾಖೆಗೆ ಮಾಹಿತಿಯನ್ನು ನೀಡಿ ದೂರನ್ನು ನೀಡಿದರು. ದೂರಿನ ಅನ್ವಯ ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ದೂರನ್ನು ನೀಡಿದವರನ್ನು ಸಂಪರ್ಕಿಸಿ ಪೌಚ್ ತಯಾರಿಸುವ ಘಟಕದ ಮೇಲೆ ಕಾನೂನು ಕ್ರಮ ಕೈಗೊಂಡು ಮತ್ತು ಸರಿಯಾಗಿ ಪರಿಶೀಲನೆ ಮಾಡಬೇಕು ಎಂದು ಆಗ್ರಹಿಸಿದರು. ಇದರ ಬೆನ್ನಲ್ಲೇ ಅಧಿಕಾರಿಗಳು ಪೌಚ್ ತಯಾರಿಸುವ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದರಿಂದ ಘಟಕ 2 ದಿನಗಳಿಂದ ಬಂದಾಗಿದೆ. ಆದ್ದರಿಂದ ಕರ್ವೆ ಮುಖಂಡ ಮಹಾಂತೇಶ್ ಒಕ್ಕಲಕುಂಟಿ ಮನೆಗೆ ಆಗಮಿಸಿದ ಕ್ಯಾರಿಬೋ ಕಾರ್ಮಿಕರು ನಮಗೆ ಕೆಲಸ ನೀಡುವಂತೆ ಪ್ರತಿಭಟನೆಯನ್ನು ನಡೆಸಿದರು.
ನಾವು ಟೈಟ್ ಮಾಡ್ಕೊಂತ 15 ವರ್ಷ ಮಾಡೀವಿ ನಾವು ಅಲ್ಲಿ.
ನಾವು ಪೊಲೀಸ್ ಸ್ಟೇಷನ್
ಒಂದ್ ತಿಂಗಳ, 2 ತಿಂಗಳ, 10 ದಿನ, ಒಂದ್ ದಿನ ಅಲ್ರಿ ನಾ ಕೆಲಸ ಮಾಡಕತ್ತಲ್ಲೇ. ಅನಿವಾರ್ಯ ಆಗೈತೆ ಅದು. ಹೆಂಗ್ ಹೋಗೈತೆ ಅನ್ನೋದು ನಮ್ ಕಣ್ ಕುಚ್ಚಿಗೆ ಹೋಗೈತೆ ಅಂತ ನಾವು ಒಪ್ಕೊಂಡಿವ್ರಿ.
ನಾವಿನ್ನ ಆ ಜವಾಬ್ದಾರಿ
ಅದ ಹಂಗ ಕಣ್ಣು ಕುಚ್ಚಿ ಯಾರು ಹೊಟ್ಟೆಗೆ ಹೋಗಿದ್ರೆ ಹೆಂಗಿತ್ತಂತ ಸಮಸ್ಯೆ?
ಅದನ್ನ ನಾವು
ಅದಕ್ಕೆ ಯಾರು ಪರಿಹಾರ ಯಾರು ಕೊಡ್ತಿದ್ರಿ? ಯಾರು ಹೊಣೆಗಾರ ಅದಕ್ಕೆ?
ಮಾಲಕ್ ಕೊಡ್ತಿದ್ರು, ನೀವು ಕೊಡ್ತಿದ್ರು?
ನೀವು ಕೊಡ್ತಿದ್ರಿ?
ಅಲ್ಲ, ಯಾರು ಹೆಂಗ್ ಕೊಡ್ತಾರೆ? ಕಂಪ್ನಿ ಆಕ್ಚುಲಿ ಗೌರ್ಮೆಂಟ್ ಇದ್ರ ಪ್ರಕಾರ, ರೂಲ್ಸ್ ಪ್ರಕಾರ ಯಾರ್ಯಾರ ಆ ಕಂಪ್ನಿನ ಮೋಸ ಆದ್ರೆ, ಸಮಸ್ಯೆಗಳಾದ್ರೆ ಕಂಪ್ನಿ ಕೊಡ್ಬೇಕು. ಪರಿಹಾರ ಕೊಡ್ತೈತಾ ನಿಮ್ಮ ಕಂಪ್ನಿ?
ಅದನ್ನ ಅವ್ರ
ಇಲ್ಲ, ಈಗ ಇನ್ನೂ
ಈಗ ಬಂದಿರಲ್ಲ, ಆ ನಟ್ಟಿ ಸಂಬಂಧ ಮಾತಾಡ್ತಿರಲ್ಲ, ಅದ್ರ ಬಗ್ಗೆ ಹೇಳಕತ್ತೀನಿ ಒಟ್ಟ.
ಅವ್ರು ನಮ್ ಕೆಲಸ ಹೋಗೈತೆನ, ಕಲ್ಲ ಹಾಕ್ಬಾರ್ದು, ಏನ ಸಮಸ್ಯೆ ಆಗೈತಲ್ಲ ಆಗ್ಲಿಲ್ಲ, ನಾವ್ ಇನ್ನ ಆಗ್ಲಾರ್ದಂಗ್ ನೋಡ್ಕೊಂತೀವಿ ಅಂತ ಹೇಳಿವಣ್ಣ. ನಾವ್ ಹೇಳಿವಣ್ಣ, ಸಮಸ್ಯೆ ಆಗ್ಲಾರ್ದಂಗ್ ನೋಡ್ಕೊಂತೀವಣ್ಣ, ನಾವು ಊರಾನ್ ಜನ ದುಡಿತೀವಿ ಅಂತ ಹೇಳಿವಣ್ಣ.
ಈಗ
ಸಮಸ್ಯೆಕ್ಕಿಂತ ಮುಂದೆ ಆಗೋದ್ ಯೋಚನೆ ಮಾಡ್ಬೇಕಲ್ಲ. ಈಗ ಯಾರ ಯಾರ ಕುಡಿದ್ರು ಅದು ಹೊಟ್ಟೆಗೆ ಹೋತ್, ಆಪರೇಷನ್ ಮಾಡಿ ತೆಗಿಬೇಕು. ನಿಮ್ಮ ಮಾಲಕರ ಕಂಪ್ನಿಯಿಂದ ಪರಿಹಾರ ಕೊಡ್ತಿದ್ರ?
ಈಗ ಅಪ್ಪಿತಪ್ಪಿ ತಪ್ಪಾಗೈತಣ್ಣ.
ಅದು 12, 13 ನಟ್ಟು ಅಂತ ಅದು ಕುಡಿಲಾರ್ದಂಗೆ ಕುಡಿಯಂಗಿದ್ರ ಏನ್ ಅದನ್ನ?
ಯಾವ್ದು?
ಅಲ್ಲ, ಇಷ್ಟ
ಉದ್ದೇಶಪೂರ್ವಕವಾಗಿ
ಅಲ್ರಿ.
ಕತ್ತಲಾಗ ರಾತ್ರಿ ಕುಡಿದ್ರೆ ಅಂದ್ರೆ ಏನ್ ಮಾಡ್ತೀರಿ?
ಪೌಚು ಬಗ ಹಿಂಗ್ ಕುಡಿದ್ರು ಹೊಟ್ಟೆಗೆ ಹೋತಂದ್ರ ನಾವು ಮುಂದಿನ ಯೋಚನೆ ಮಾಡತ್ತೀವಿ.
ಅಲ್ಲ, ಈಗ ನೀವು ಹೇಳಿಕೆ
ಅಂದ್ರೆ ನಿಮ್ ಪ್ರಕಾರ ಒಬ್ಬರು ಸಾಯಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ಮಾತಾಡೋದು ನೋಡು.
ಅಲ್ರಿ.
ಒಬ್ರು ತಪ್ಪು ಹೇಳ್ತಾರಂತ ವಿಡಿಯೋ ಮಾಡೋದಲ್ಲ, ಇನ್ನೇನ್ ತಪ್ಪು ಮಾತಾಡ್ತಾರೆ 108 ಮಂದಿ ವಿಡಿಯೋ ತೆಳಗಿಡ್ತೀರಿ.
ನ್ಯಾಯದಂತ ಮಾತಾಡ್ರಿ, ನೀ ಏನ ನಾವ್ ಏನ್ ಹೇಳ್ತೀವಿ? ಈ ನಟ್ ಹೋದ್ಕಾಲನ ನಾವ್ ಕೇಳಿದ್ದು.
ಅಮ್ಮ, ಕಂಪನಿ ಏನು ಪ್ರಾಬ್ಲಮ್ ಇರ್ತಾ ಅವ್ರ ಪರಿಹಾರ ಕೊಡ್ಬೇಕಂತ ನಾವು ಕೇಳಾಕತ್ತೀವಿ.
ಕಂಪ್ನಿ ಸಮಸ್ಯೆ ಪ್ರಾಬ್ಲಮ್ ಆದಕನ ನಾವ್ ಕೇಳಿವಿ. ನೀವ್ ಕೇಳಿದ್ ತಪ್ಪಿಲ್ಲ. ನಮ್ಗ ಈಗ ಹೇಳಿದ್ರಲ್ಲ, ನಮ್ ಕೆಲ್ಸ ಈಗ ತಪ್ಪಾಗೈತೆ, ಈಗ ಸಮಸ್ಬಿಡ್ರಿ, ನಾವು ಹಿಂದ ಮುಂದ್ ಜವಾಬ್ದಾರಿ ಆಗ್ಲಾರ್ದಂಗ್ ನೋಡ್ಕೊಂತೀವಿ ಅಂತ ಹೇಳಿದ್ರ 30,000 ರೂಪಾಯಿ ಕೊಡ್ತೀನಿ ಅಂತ ನಾವ್ ಬಂದಿದ್ದು. ನಾವು ಅದನ್ನ ನಟ್ಟಿನ ಬಗ್ಗೆ ಅದನ್ನ
ಅದನ್ನ ಹೇಳ್ರಿ. ನೀವು ನಟ್ಟಿನ ತೆಗೆದ್ರಲ್ಲ, ಪ್ರಾಬ್ಲಮ್ ಆದ್ರೆ ಏನಂತ ಕೇಳಕತ್ತೀವಿ ಅಷ್ಟೇ ನಾವು.
ಅವ್ರು 15,000 ಕೊಡ್ತಾರಲ್ಲ, 30,000 ಕೊಡ್ತೀನಿ ನಮಗೆ ಯಾಕೆ
ಮಾಲಕರ್ರಿ ತಮ್ಮ ಸಮಸ್ಯೆ ಆಗ ನಮ್ಮನ್ನ ಲೇಬರ್ ಅವ್ರದ್ದು ಏನ್ ಸಮಸ್ಯೆ ಬಂದ್ರು ಮಾಲಕರ ಮಾಲಕರ ಇಂಥದಕ್ ಬರಾಗಲ್ರಿ.
30,000. ನಾವು ಬಂದ್ವಿ
ನಾವು ಮಾಲಕರ ಮೇಲ್ ಕಟ್ಕೊಂಡ್ ಬಂದಿಲ್ರಿ. ನಿಮಗ್ 30,000 ಕೊಡ್ತೀನಿ, ನಿಮ್ ಗಂಡನ್ ಕರ್ಕೊಂಡ್ ಬರ್ರಿ ಅಂದ್ರೆ ನಮ್ ಗಂಡನ ಮಕ್ಳು ಕರ್ಕೊಂಡ್ ಬರ್ತೀನಿ ಸಾಲಿ ಇಲ್ಲ ಅಂತಾನ ಬಂದಿವಿ. ಮಾಲಕರ ಸಂಬಂಧ ಬಂದಿವಿ.
ಹೇಳೋ ಮಾತು
ನಿಮ್ ಮಾಲಕ 30,000 ಕೊಡ್ತೀನಿ ಒಬ್ಬರಿಗೆ, ಹೊಲಕ್ ಹಾಕ್ತೀನಿ ಅಂದ್ರು. ಹೊಲ್ದಾಗ ನಾ ದುಡಿಗಿಲ್ಲ, ಇದ ಇಂಥ ಕಂಪ್ನ್ಯಾಗ ದುಡಿತೀವಿ, ಕೊಡು ಬಾ ಅಂದ್ರ ಬರ್ರಿ ಅಂದ್ರ.
ಕೊಡ್ತೀನಿ ಬರ್ರಿ ಕೆಲಸ ಅಂತ ಅಂತಾರ್ರಿ ಅವ್ರು.
ಒಂದ್ ಊರ
ಈಗ ಆಯ್ತು, ಇವ್ರು ಕೆಲಸ ಕೊಡ್ಲಿಲ್ಲ, ನಿಮ್ಮ ಮಾಲಕ್ ಕೊಳ್ಳಿ ಕರೆದ ಕೆಲಸಕ್ಕೆ ಹೋಗ್ತೀರಾ?
ಹೋಗ್ತೀವ್ರಿ ಸರ್, ಹೋಗ್ತೀವ್ರಿ ಸರ್, ಹೋಗ್ತೀವ್ರಿ. ನಾವು ಜವಾಬ್ದಾರಿಲಿಂತ್ರ ನೋಡಿ ಕೆಲಸ ಮಾಡ್ತೀವಿ.
ಏ ಒಬ್ರು ಮಾತಾಡ್ರಿ ಬೇ, ಅವ್ರು ಅದಕ್ಕೆ ಕಲ್ಲು
ನೀವು ಜವಾಬ್ದಾರಿಯಿಂದ ಕೆಲಸ ಮಾಡ್ತೀರಿ, ಒಪ್ಕೊಂತೀವಿ.
ಹಾ ಸರ್.
ಆದ್ರೆ ಈ ಕೇಸ್ ಆಗಿರೋದನ್ನು ಯಾರು ಏನ್ ಮಾಡಕ್ ಬರೋದಿಲ್ಲ. ಅವ್ರ ಅಧಿಕಾರಿಗಳು ಬರ್ತಾರ, ಅವ್ರ ಏನೈತೆ ಅವ್ರ action ಅದು ಅಧಿಕಾರಿಗಳು ಬಿಟ್ಟಿದ್ದು, ನಿಮ್ಮ ಮಾಲಕರು ಬಿಟ್ಟಿದ್ದು.
ಅವ್ರವ್ರು ಏನಾರು ಮಾಡ್ಬಿಡ್ರಿ.
ಈಗ ಅದನ್ನ ಕೇಸು ಇವ್ರು ಮುಂದುವರ್ಸೋದು ಬಿಟ್ಟಿದ್ದು, ಇವ್ರಿಗೆ ಬಿಟ್ಟಿದ್ದು.
ನೀವು ಬಲ್ಲ ಅವ್ರು ಬಲ್ಲ, ನಮ್ಗೇನಿದಿಲ್ಲ.
ಮುಂದ ಮಾಲಕ್ ನಿಮ್ಮನ್ನ ಕೆಲಸಕ್ಕೆ ತಗೊಳಕ್ ಬರ್ರಿ, ನಿಮ್ಗೆ ಕೆಲಸ
ಮಾಲಕರಿಗೆ ಫೋನ್ ಹಚ್ಚಿ ನೀವು ಹೇಳ್ರಿ.
ಅಲ್ಲ ಹೇಳ್ರಿ, ಅವರು ಅವರೊಬ್ರು ಮಾತಾಡ್ತಾರ ನೋಡ್ರಿ. ಸ್ಟೇಷನ್ಗೆ ಬಾನಾತಾರ, ನೀವು ಹೋಗ್ತಾ ಇಲ್ಲ.
ಈಗ ಅಲ್ರಿ, ಈಗ ಅಲ್ಲೇ ಸರ್ ಕರೆಯತ್ತಾರ. ಈಗ ನೀವು ಅಲ್ಲಿ ಹೋಗ್ತೀರಾ? ಇಲ್ಲಿ ಈಗ ಅವ್ರು ಕರೆಯತ್ತಾರ. ಈಗ ನಿಮ್ಗೆ ಅಲ್ಲಿ ಹೋಗ್ರಿ ಮೊದಲ.
ಮಾಲಕನ್ಕಿನ್ನ ಡಬಲ್ ಪಗಾರ ಕೊಡ್ತೀನಿ ಅಂದಾನೆ ಬಂದೀವಿ ಇಲ್ಲಿ.
ಇಲ್ಲಿ ಬಂದು ಕುಂದ್ರತಾರ, ಒಂದ್ ಗಂಟೆ ಟೈಮ್ ಆತೋಡು, ನಾಷ್ಟ ಮಾಡ್ಬರ್ರಿ ಅಂತ.
ಅಲ್ವೇ, ನಿಮ್ಗೆ ಇಲ್ಲಿ ಕುಂತ್ರ ನ್ಯಾಯ ಸಿಗುತ್ತಾ?
ನಾಲ್ಕು ಮಂದಿ ಗೊತ್ತಿದ್ದಾರೆ, ಹೇಳ್ತಿರಲ್ಲ. ಒಂದ್ ಗಂಟೆನ ಕುಂತೀವಿ, ನಾಷ್ಟ ತಿಂದು ಬರ್ರಿ ಅಂತಂದ್ರೆ ನಾವೇನ್
ಈಗ ಅಧಿಕಾರಿ ಸ್ಟೇಷನ್ಗೆ ಬಾನಾತಾರ, ನೀವು ಹೋಗ್ತಾ ಇಲ್ಲ.
ಈಗ ಅಲ್ರಿ, ಈಗ ಅಲ್ಲೇ ಸರ್ ಕರೆಯತ್ತಾರ. ಈಗ ನೀವು ಅಲ್ಲಿ ಸ್ಟೇಷನ್ ಬರ್ರಿ, ಮೇಡಮ್ ಬರ್ತಾರ. ನಿಮ್ದೇನು ಅವ್ರನ್ನ ಕಳಿಸಿ ಸ್ಟೇಷನ್ಕ ಏನಾಯ್ತಾನೆ ಕ್ಲಿಯರ್ ಮಾಡಕ್ ಬರ್ತೈತಿ.
ಇಲ್ಲೇ ಕುಂತೀವಿ ಸರ.
ಇಲ್ಲಿ ಕುಂದ್ರಬೇಡ್ರಿ ಈಗ.
ಅಲ್ಲಿ ಬಂದ್ವಲ್ರಿ.
ಅಲ್ಲೇ ಸ್ಟೇಷನ್ ಬರ್ರಿ.
ಇಲ್ಲ ಹೊರಗೆ ಸ್ಟೇಷನ್ ಬರಂತ ತಿಳಿಲ್ರಿ. ಆ ಸಣ್ಣ ಮಾತಾಡಿದ್ರೆ ಬಂದು ಇಲ್ಲಿ ಅದ ನೋಡ್ರಿ ಅಣ್ಣ.
ಈಗ ಅವ್ರು ಅಂದಿದ್ದು ಇವ್ರು ಅಂದಿದ್ದು ಈಗ ಮುಂದೆ ಏನಾಗ್ಬೇಕು?
ಕೂಡ ಇನ್ಕ್ಲೂಡ್ ಇಲ್ಲ, ಎಲ್ಲ ಇದ್ದಾರ ಅಷ್ಟ್ರು. ನಾ ಈಗ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಕ್ ಹೊಂಟೀನಿ. ನಮ್ಮ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಕ್ ಬರಾಕತ್ತಾರ.